ರೈತನ ಗೌರವಿಸ್ಬೇಕು, ಆಮೇಲೆ ತಂದೆ ತಾಯಿನ ಗೌರವಿಸ್ಬೇಕು, ಆಮೇಲೆ ಗುರುಗಳನ್ನು ಗೌರವಿಸ್ಬೇಕು, ಈ ಜನ್ಮಭೂಮಿಯನ್ನು ಗೌರವಿಸ್ಬೇಕು. ಆ ಕಡೆ ನೋಡಿ, ಫೋಟೋ ಫೋಟೋ.
ಹಾಂ, ಇಲ್ಲಿ ನೋಡಿ ಎಲ್ಲರೂ.
ಆ ಕಡೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕಲ್ಪತರು ನೀನೆ.
ಪುಟಾಣಿ ನೀವು ಒಂದಿಬ್ಬರು ಬನ್ನಿ ಮತ್ತೆ.
ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ.
ಈಗ ಏನಂತಂದ್ರೆ ಫೋನು, ಏನ್ ಬೇಕು ಫೋನ್ ಗೂಗಲಲ್ಲಿ. ಬಟ್ ನಮ್ಮ ಮೆಂಟಲ್ ಏನು ಮೆಮೊರಿನ ಕಳೀತಾ ಇರೋದೇ ಫೋನ್. ಈಗ ನಾವೆಲ್ಲ ಏನಾದ್ರು
ವಂದನೆ ನಂಬಿದವರ ಪಾಲಿ.
ಆವತ್ತಿನ ಕಾಲಕ್ಕೆ ನೀರು ಕುಡಿಯೋಕ್ಕೂ ಇರಲಿಲ್ಲ. ನಾವು ಎಲ್ಲೋ ನಾನು ಒಂದು 2-3 ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬೇಕಾಗಿತ್ತು. ನಾವು ಒಂದನೇ ಕ್ಲಾಸಿಂದ ಸೆವೆಂತ್ವರೆಗೂ ನಾನು ಒಂದು 2ರಿಂದ 3 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ವಿ. ಆಗ ನಾವು ಇದ್ದಿದ್ದು ಜಮೀನಲ್ಲಿ, ಅಂದರೆ ಹೊಲದಲ್ಲಿ ಮನೆ ಮಾಡ್ಕೊಂಡು, ಬಟ್ ಹೋಗೋರು ಯಾರು ಇರಲಿಲ್ಲ. ಆದರೂ ಆ ಕಾಲಕ್ಕೆ ನಮ್ಮನ್ನ ಒಂದು ಒಂಟಿ ಒಂಟಿಯಾಗಿ ಕಳಿಸಿದ್ದಾರೆ ಅಂತಂದರೆ ಆಗಿನ ಕಾಲಕ್ಕೆ ಗ್ರೇಟ್ ಅನ್ಸುತ್ತೆ. ಆ ಒಂದು ಕಷ್ಟನ ಇವಾಗಿನ ಮಕ್ಳಿಗೆ ಯಾರಿಗೂ ಇಲ್ಲ. ಕನಿಷ್ಠ ಪಕ್ಷ ಕಷ್ಟ ಅನ್ನೋ ಮಾತೇ ಮಕ್ಳಿಗೆ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಪೇರೆಂಟ್ಸ್ ನಾವೇ ಮೊದ್ಲುಗಡೆನೆ ಒಂದು ಜೊತೆ ಬಟ್ಟೆ ಬೇಕಂದ್ರೆ ನಾಲ್ಕು ಜೊತೆ ತಂದು ಕೊಡ್ತಿದ್ದೀವಿ. ಒಂದ್ ಜೊತೆ ಸ್ಲಿಪ್ಪರ್ ಬೇಕಂತಂದ್ರೆ ನಾವು ಅದಕ್ಕೆ ಮೊದಲೇ ಐದು ಜೊತೆ ತಂದು ಕೊಡ್ತಾ ಇದ್ದೀವಿ. ಹಾಗಾಗಿ ಮಕ್ಕಳಿಗೆ ಅದ್ರ ಬಗ್ಗೆ ಬೆಲೆ ಗೊತ್ತಿಲ್ಲ. 1 ರೂಪಾಯಿ, 10 ರೂಪಾಯಿ ಅಂತ ಕೇಳ್ಬೇಡಿ, 10 ರೂಪಾಯಿ ಅನ್ನೋ ರೇಂಜಿಗೆ ಬಂದ್ಬಿಟ್ಟಿದ್ದಾವೆ ಮಕ್ಕಳು. ಯಾಕೆಂತಂದ್ರೆ ಅದ್ರ ಬೆಲೆ ಅವ್ರಿಗೆ ಗೊತ್ತಿಲ್ಲ. ಅದು ಕೆಲವೊಂದು ಸರಿ ನಾವು ತಪ್ಪು ಮಾಡ್ತಿದ್ದೀವಿ ಅನ್ನೋ ಪೋಷಕರ ಅನ್ನೋ ಇದಕ್ಕೂ ಸಾಧ್ಯತೆ ಸಹ ಸಮೇತ ಪೋಷಕರೇ ಅಲ್ವಾ? ಅದಕ್ಕೊಂದು ಕೇಳಕ್ಕೂ ಮೊದಲೇನೆ ನಾವು ಕೊಡ್ಸೋದ್ರಿಂದ ಅದಕ್ಕೆ ಏನು ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಂಗಾಗಿ ಆದಷ್ಟು ಫೋನನ್ನು ಕಡಿಮೆ ಕೊಡಿ ಅನ್ನೋದಕ್ಕೆ. ಯಾಕಂದ್ರೆ ನಾವು ಮೊದಲು ಬುಕ್ಸ್ ಓದ್ತಿದ್ವಿ. ಈಗ ಯಾರ.